ಬೆಂಗಳೂರು ಗ್ರಾಮಾಂತರ ಜಿಲ್ಲೆ nelamangala taluk ಕೂಲಿಪುರ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಇಂದು ಐದು ವರ್ಷಗಳ ಅವಧಿಗೆ ಚುನಾವಣಾ ಪ್ರಕ್ರಿಯೆ ನಡೆದಿದ್ದು, ಹತ್ತು ಜನ ನಿರ್ದೇಶಕರುಗಳಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನವನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರಾಗಿ ಶ್ರೀ ಮರಿಯಪ್ಪ ಮತ್ತು ಉಪಾಧ್ಯಕ್ಷರಾಗಿ ಶ್ರೀಮತಿ ಲಕ್ಷ್ಮಮ್ಮ ಅವರನ್ನು ಅವಿರೋಧವಾಗಿ ಎಲ್ಲ ನಿರ್ದೇಶಕರುಗಳು ಒಮ್ಮತದಿಂದ ಆಯ್ಕೆ ಮಾಡುವುದರ ಮೂಲಕ ಚುನಾವಣಾ ಪ್ರಕ್ರಿಯೆಯನ್ನು ಯಶಸ್ವಿಗೊಳಿಸಿದರು.
ಹಾಗೆ.
ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮರಿಯಪ್ಪ ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲ ನಿರ್ದೇಶಕರುಗಳಿಗೂ ಆಭಾರಿಯಾಗಿರುತ್ತೇನೆ ಹಾಗೂ ಮುಂಬರುವ ದಿನಗಳಲ್ಲಿ ಸಂಘದ ಅಭಿವೃದ್ಧಿಗೆ ಶ್ರಮಿಸಲು ಕಾರ್ಯನಿರ್ವಹಿಸುತ್ತೇನೆ ಹಾಗೂ ಸಂಘಕ್ಕೆ ಕಟ್ಟಡವು ಅವಶ್ಯಕವಾಗಿದ್ದು ಅದರ ನಿರ್ಮಾಣಕ್ಕೆ ಶ್ರಮಿಸುತ್ತೇನೆ ಎಂದರು.
ಕೂಲಿಪುರ ಹಾಲು ಉತ್ಪಾದಕ ಸಹಕಾರ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಮರಿಯಪ್ಪ ನನ್ನನ್ನು ಪ್ರತಿ ಆಯ್ಕೆ ಮಾಡಿರುತ್ತಾರೆ. ನನ್ನ ಈ ಆಯ್ಕೆಗೆ ಸಹಕರಿಸಿದ ಎಲ್ಲ ಪ್ರತಿಯೊಬ್ಬ ಸದಸ್ಯರಿಗೂ ಅಭಿನಂದನೆ ಸಲ್ಲಿಸುತ್ತೇನೆ. ಮತ್ತು ಈ ಒಂದು ಆಯ್ಕೆ ಏನಂದರೆ ಒಳ್ಳೆಯ ಕೆಲಸ ಮಾಡಬೇಕು. ಯಾಕೆಂದರೆ ಇಲ್ಲಿ ನಮ್ಮ ಡೈರಿಗೆ ಒಂದು ಸ್ವಂತ ಕಟ್ಟಡ ಇಲ್ಲ. ಅದನ್ನು ಮತ್ತು ಸ್ವಂತ ಒಂದು ಜಾಗ ಒಂದು ಮಾಡಬೇಕು ಅನ್ನೋ ಉದ್ದೇಶ ಮತ್ತು ಯಾವುದೇ ಇದು ಬರ್ದಂಗೆ ಸೊ ಒಳ್ಳೆಯ ಇದನ್ನು ನಡ್ಕೊಂಡು ಹೋಗ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊತೀನಿ.
ಇದೇ ಸಂದರ್ಭದಲ್ಲಿ ವೆಂಕಟರಾಮಯ್ಯ, ರಾಜಣ್ಣ, ರವಿ, ರಂಗಪ್ಪ, ಶ್ರೀನಿವಾಸ್, ವೆಂಕಟೇಶ್, ರುದ್ರೇಶ್, ರಾಜು, ಬೈಲಪ್ಪ, ರಾಜಣ್ಣ ಉಪಸ್ಥಿತರಿದ್ದರು.
ಈ ಕೂಲಿಪುರ ಹಾಲು ಉತ್ಪಾದಕರ ಒಂದು ಸಹಕಾರ ಸಂಘ ಇಲ್ಲಿವರೆಗೂ ಏನು ಸಂಘ ನಡ್ಕೊಂಬಂದಿತ್ತು. ಈ ಅವಧಿಯಲ್ಲಿ ಡೈರೆಕ್ಟ್ರುಗಳು ಸಹ ಇಲ್ಲಿಗೆ ಚೆನ್ನಾಗಿ ಇಲ್ಲಿವರೆಗೂ ಸಹಕರಿಸಿದರು. ಆದರೆ ಹತ್ತನೇ ತಾರೀಕು ಅವಿರೋಧ ಆಯ್ಕೆಯಾಗಿ ಹತ್ತು ಜನ ಆಯ್ಕೆಯಾಗಿದ್ದಾರೆ ಮುಂದಿನ ಐದು ವರ್ಷದ ಅವಧಿಗೆ. ಇದರಲ್ಲಿ ಹತ್ತು ಜನದಲ್ಲಿ ಮರಿಯಪ್ಪನವರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಹಾಗೂ ಲಕ್ಷ್ಮಮ್ಮನವರು ಸಹ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಮುಂದೆ ಐದು ವರ್ಷದ ಅವಧಿಗೆ ಈ ಒಂದು ಕಾರ್ಯಕಾರಿ ಮಂಡಳಿ ಬೋರ್ಡು ಇಲ್ಲಿ ಇವತ್ತಿಂದ ಸ್ಟಾರ್ಟ್ ಆಗಿದೆ.
ಸಂಘದ ಏಳಿಗೆಗೆ ಇವರೆಲ್ಲರೂ ಸಹ ಮತ್ತು ಹಾಲು ಉತ್ಪಾದಕರು ಇದಕ್ಕೆಲ್ಲರೂ ಶ್ರಮಿಸಬೇಕು. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸಂಘನ ಬೆಳೆಸ್ಕೊಂಡು ಹೋಗು ಅಂತ ನಾವು ಕಾರ್ಯದರ್ಶಿಯಾಗಿ ಎಲ್ಲರೂ ಸಹ ನಾನು ಹಾಲು ಉತ್ಪಾದಕರಲ್ಲಿ ಮನವಿ ಮಾಡ್ತಾಯಿದ್ದೀನಿ. ಕೂಲಿಪುರ ಹಾಲು ಉತ್ಪಾದಕ ಸಹಕಾರ ಸಂಘದ ಈಗ ನೂತನವಾಗಿ ಆಯ್ಕೆಯಾಗಿರುವ ಮರಿಯಪ್ಪನವರ ಅಧ್ಯಕ್ಷರವರು ಮರಿಯಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಹಾಕಿ ಹಾಕಿ
ಅವರು ಒಂದು ಸಂಘದ ಪರವಾಗಿ ಕಿರು ಪುಷ್ಪಮಾಲಿಕೆಯನ್ನು ಕೊಡ್ತಾರೆ.
ಹಂಗೆ ಮಾಜಿ ಅಧ್ಯಕ್ಷರಿಗೆ ಹೇಳ್ರು.
ಅವರು ಸಹ ಒಂದು ಪುಷ್ಪಮಾಲಿಕೆ.
ಯಾರೋ ಒಬ್ಬ ಹೇಳ್ದ ಅಲ್ಲಿ ಗೆದ್ಲಿಕ್ಬಿಟ್ಟಲ್ಲ ಉಲ್ಟಾತದಂತ, ಉಲ್ಟಾಗಿದ ಅಷ್ಟು ಮಾಡ್ತಿದ್ವಿ ಮಾಡ್ಲಿ ಅವನು. ಯಾವ್ದೋ ಕಾಣೆ ಇದು ಇದು ಗುಳ ಇಲ್ಲ ಐತ.
ಗೊತ್ತಿರೋದು ಉದುರೋದಕ್ಕೆ ತಕ ಹೋಗಿ.
ಅಂತ.
ನೂತನವಾಗಿ ಆಯ್ಕೆಯಾದಂಥ ಡೈರೆಕ್ಟರ್ ಉಮೇಶ್ ಅಣ್ಣವರು ಸಹ ಒಂದು, ಮಾಜಿ ಡೈರೆಕ್ಟರ್ ಆದಂಥ ಗಂಗಣ್ಣವರು ಸಹ ಒಂದು ಕಿರು ಪುಷ್ಪಮಾಲಿಕೆ. ಮಾಜಿ ಡೈರೆಕ್ಟರ್ ಆದಂಥ ರಂಗಣ್ಣವರು ಸಹ ಒಂದು ಕಿರು ಪುಷ್ಪಮಾಲಿಕೆ.